ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ನಾನು ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಈಗ ಸುಮಾರು ಒಂದು 3 ಗಂಟೆ ಆಗಿರ್ಬೋದು. ನಾನು 3 ಗಂಟೆಗೆ ಎದ್ದಿದ್ದೆ. ಯಾಕಂದರೆ ನವರಾತ್ರಿಯ ನಾಲ್ಕನೇ ದಿನ ಇವತ್ತು. ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳೋದ್ರಿಂದ ನೋಡ್ರಿ, ಎಷ್ಟು ಕತ್ಲು ಅಂದ್ರೆ ಕತ್ಲಾಗೈತಿ ಸುತ್ತಲೂ ಪೂರ್ತಿನ. ಈ ಬೆಳಗಿನ ಜಾವ ಎಲ್ಲ ನೋಡ್ರಿ ಎಷ್ಟು ಕತ್ಲಾಗ್ಬಿಟ್ಟೈತಿ. ಈಗ ನೋಡ್ರಿ, ಎಲ್ಲ ಕೆಲಸ ಮುಗಿಸ್ಕೊಂಡೆ ನಾನು. ಹೊಸಲು ಪೂಜೆನೂ ಆಯಿತು. ಎಲ್ಲ ರಂಗೋಲಿ ಹಾಕೋದು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ನೋಡ್ರಿ, ಬಾಗಿಲಿಗೆ ದೀಪ ಹಚ್ಚಿಡೋದು, ಹೊಸಲು ಪೂಜೆ, ರಂಗೋಲಿ ಹಾಕೋದು ಎಲ್ಲ ಕೆಲಸ ಮುಗೀತು ನಂದೀಗ. ಬನ್ನಿ ಗಿಡದ ಪೂಜೆಗೊಂದು ಹೋಗ್ಬೇಕು ಈಗ ನಾನು. ಬನ್ನಿ ಗಿಡದ ಪೂಜೆನ ಮುಗಿಸ್ಕೊಂಡು ಬರಬೇಕು. ಈಗ ನೋಡ್ರಿ, ಬನ್ನಿ ಗಿಡದ ಪೂಜೆಗೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತೇಳಿ ನಾನು. ನೋಡ್ರಿ, ಅರಿಶಿನ, ಕುಂಕುಮ, ಗಂಟೆ, ಉಡಿ ಸಾಮಾನು, ಊದ್ಬತ್ತಿ ಎಲ್ಲ ತೊಗೊಂಡಿದ್ದೇನೆ. ಇಲ್ಲಿ ನೋಡ್ರಿ, ಮನೇನ ಪೂಜೆನ ಆಗೈತಿ ಈಗ. ನೋಡ್ರಿ, ಎಲ್ಲ ಮುಗಿಸ್ಕೊಂಡು ಈಗ ನಾನು ಪೂಜೆನೆಲ್ಲ, ಮನೇನ ಪೂಜೆ ಮುಗಿಸ್ಕೊಂಡು ಈಗ ನಾನು ಬನ್ನಿ ಗಿಡಕ್ಕೆ ಹೋಗ್ಬೇಕು. ಬನ್ನಿ ಗಿಡದ ಪೂಜೆ ಮುಗಿಸ್ಕೊಂಡು ಬಂದು ಆಮೇಲೆ ಮತ್ತೆ ಮುಂದಿನ ಕೆಲಸ ಮಾಡ್ಕೊತಾನೆ ರೀ. ನೋಡ್ರಿ, ಇಲ್ಲಿ ಮನೆಯಿಂದೆಲ್ಲ ಹಿಂಗಾಗೈತಿ ಪೂಜೆ. ಪ್ರತಿದಿನ ಇದೇ ಥರನ ಮಾಡ್ಕೊತಾನೆ ನಾನು. ಪೂಜೆ ಸಾಮಾನು ಎಲ್ಲ ಬೆಳಗ್ಗಿನ ರೆಡಿ ಮಾಡ್ಕೊಂಡಿರ್ತೇನೆ, ಒಂದೊಂದು ಸಾರಿ ರಾತ್ರಿನೂ ರೆಡಿ ಮಾಡ್ಕೊತೀನಿ. ಬನ್ನಿ ಗಿಡದ ಪೂಜೆನ ಯಾಕೆ ಮಾಡ್ಬೇಕಂತಂದ್ರೆ ಮನೆಗೆ ಅಥವಾ ನಮ್ಗೆ ಎಲ್ಲದು ಚಲೋ ಆಕತಿ, ಒಳ್ಳೇದಾಕತಿ ಅಂಥೇಳಿ 9 ದಿವಸ ವ್ರತದ ಥರ ಅದನ್ನು ಪ್ರತಿ ದಿವ್ಸನೂ ಬೆಳಗಿನ ಜಾವ 3 ಗಂಟೆಗೆ ಎದ್ದು ನಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು, ಮನೇನ ಕೆಲಸ ಮುಗಿಸ್ಕೊಂಡು, ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಬೆಳಗ್ಗಿನ 4 ಗಂಟೆಗೆ ಹೋಗಿ ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿ, ನಾನು ಎಲ್ಲ ಮುಗೀತು ಬಂದೀಗ. ಮತ್ತು ಇವತ್ತು ಸಂಡೇ ಇದ್ದರೂ ಮಕ್ಕಳದು ಸ್ವಲ್ಪ ಸ್ಕೂಲು ಇತ್ತು ರೀ ನಮ್ಮದು, ಎಕ್ಸಾಮ್ ಇರೋದ್ರಿಂದ. ಹೀಗಾಗಿ ನಾನೀಗ ಅವ್ರಿಗೆ ಪಡ್ಡು ಮಾಡಿದ್ರಾತಂತೇಳಿ ಎಲ್ಲ ರೆಡಿ ಮಾಡ್ಕೊಳತ್ತಾನಿ. ನೋಡ್ರಿ, ಇಲ್ಲಿ ಪಡ್ಡು ಮಾಡಾಕ ನಾನು ಯಾವ ಕಲ್ಲು ತೊಗೊಂಡಾನೆ ಅಂತಂದ್ರೆ ಇದು ಕಲ್ಲಿನ ಹಂಚು ರೀ. ಇದು ಕಲ್ಗಟ್ಟಿಗೆ ಹಂಚು ಅಂತಾರೆ ಇದಕ್ಕೆ. ಇದಕ್ಕೆ ಕಲ್ಗಟ್ಟಿಗೆ ಹಂಚು ಅಂತಾರೆ ರೀ. ಹಿಂದಿನ ಕಾಲದಿಂದನ, ಹಿಂದಿನ ಕಾಲದಾಗೆಲ್ಲ ಇದನ್ನ ಉಪಯೋಗಿಸ್ತಿದ್ರಂತ. ಇದು ನಮ್ಮದು ಭಾಳ ದಿವ್ಸದ ಹಂಚು ರೀ ಇದು ನಮ್ದು. ಇದ್ರೊಳಗನ ನಾನು ಮಾಡೋದು. ಇದ್ರೊಳಗನ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಸ್ಮೂತಾಗಿ ಬರ್ತವೆ ನೋಡ್ರಿ ಇದ್ರಾಗ ಪಡ್ಡು ಅಂತ್ರನ. ನಾ ಹಿಂದೆ ತೋರಿಸಿದ್ದೆ ನಿಮ್ಗೆ. ನಾನು ದೋಸೆ ಹಂಚಾದ್ರನ ಬೀಡಿನ ಹಂಚಿನೊಳಗೆ ಮಾಡೋದು, ನಾನ್ಸ್ಟಿಕ್ ಉಪಯೋಗಿಸಲ್ಲ. ಇದಾದ್ರೆ ಅಷ್ಟೇ ರೀ, ನಾನು ಕಲ್ಗಟ್ಟಿಗೆ ಹಂಚು ತೊಗೊಂಡದ್ದೇನೆ. ಹಿಂದಿನ ಏನದಾವಲ್ಲ ರೀ, ಎಲ್ಲವೂ ಚೆನ್ನಾಗೇ ಬರ್ತವೆ ಅಂತ ನನಗೊಂದು ನಂಬಿಕೆ. ನೋಡ್ರಿ, ಪಡ್ಡು ಯಾವ ಥರ ಚೆನ್ನಾಗಿ ಬಂದವು ಅಂಥೇಳಿ. ಇಲ್ಲಿ ನೋಡ್ರಿ, ಪಡ್ಡು ಅಂತೂ ಭಾಳ ಅಂದ್ರೆ ಭಾಳ ಸ್ಮೂತಾಗಿ ಬಂದಿದ್ದವು. ಅದ್ರೊಳಗೆ ಮಾಡಿದ್ರಂತ್ರ ಭಾಳ ಅಂದ್ರೆ ಭಾಳ ಚೆನ್ನಾಗಿ. ನೀವು ಒಂದು ಸತಿ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಕತ್ತೆ ಅವಾಗ ಎಷ್ಟು ಚೆನ್ನಾಗಿ ಬರ್ತಾವೆ ಅಂಥೇಳಿ. ಒಂಥರ ಹತ್ತಿ ಥರ ಹಾಕವು ನೋಡಿರಿ ಪಡ್ಡು ಮಾತ್ರ. ಇದು ನೋಡಿರಿ, ಕೊಬ್ಬರಿ ಚಟ್ನಿ ಮಾಡಿದೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡನ. ಅದಕ್ಕೆ ಲಂಚ್ ಬಾಕ್ಸಿಗೆ ಅದನ್ನ ಕಟ್ಟಿದ್ರೆ ಆತಂಥೇಳಿ ಎಲ್ಲ ದೌಡನ ರೆಡಿ ಮಾಡ್ಕೊಂಡೆ ನಾನು.
ನಿಮಗೆ ಇವತ್ತಿನ ವಿಡಿಯೋ ನಾನು ಮಾಡಿದ್ದು ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಏನು ಮಾಡಲ್ಲ. ಬಂದ್ ಮಾಡಿ ಸ್ವಲ್ಪ.